ಸೀನಿಯರ್ ಮೋಸ್ಟ್ ಇದ್ದಾರೆ, ಹಿರಿಯರಿದ್ದಾರೆ, ಅನುಭವಿಗಳಿದ್ದಾರೆ. ಈ ಕ್ಷೇತ್ರಕ್ಕೆ ಎರಡು ಸಾರಿ ಅವ್ರದ್ದೇ ಆದ ವಿಶಿಷ್ಟವಾದ ಕೊಡುಗೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳಾಗಿ ಇತಿಹಾಸದಲ್ಲಿ ಉಳಿಯುವಂಥ ಅನೇಕ ಜನಪರವಾದ ಕಾರ್ಯಕ್ರಮಗಳನ್ನ ಜಾರಿಗೆ ತಂದವ್ರೆ. ಅವ್ರಿಗೆ ಇದು ಕೊನೆ ಚಾನ್ಸ್, ಕೊನೆ ಚುನಾವಣೆ, ಓಪನ್ ಆಗಿ ಅವರೇ ಹೇಳ್ತಿದ್ದಾರೆ. ಹಂಗಾಗಿ ಈ ಸಾರಿ ಅವ್ರಿಗೊಬ್ಬ ಭೀಷ್ಮಾಚಾರಿ ಥರ ಮಾರ್ಗದರ್ಶಕರಾಗಿ ಇರಲಿ, ಅವ್ರಿಗೆ ಕೊಡಬೇಕು. ನಮ್ಮ ಕಾಂಗ್ರೆಸ್ ಪಕ್ಷ ಸಿದ್ಧಾಂತಗಳು ಬಹಳಷ್ಟಿದೆ. ಅವರೆಲ್ಲ ಅನಾಲಿಸಿಸ್ ಮಾಡ್ತಾರೆ. ಇಲ್ಲಿ ಯಾರು ಕೊಟ್ಟರೆ ಎದುರು ಕ್ಯಾಂಡಿಡೇಟ್ ಯಾರು, ಅವ್ರಿಗೆ ಸೂಟಬಲ್ ಯಾರು, ಎದುರು ಬಾಣ ಒಂದು ಬಿಟ್ಟರೆ ಆ ಬಾಣಕ್ಕೆ ತಕ್ಕಾದ್ರೆ ಅರ್ಧ ಚಂದ್ರ ಆಕಾರದ ಬಾಣ ಬಿಟ್ಟರೆ ಅದಕ್ಕೆ ತಕ್ಕಾದ ಇನ್ನೂ ಬಲಿಷ್ಠವಾದ ಬಾಣ ಬಿಡೋಕ್ಕೆ ನಮ್ಮಲ್ಲಿ ಅಭ್ಯರ್ಥಿಗಳಿದ್ದಾರೆ. ಹಂಗಾಗಿ ನಾವಿವರು ಸೀನಿಯರ್ ಮೋಸ್ಟ್ ಇದ್ದಾರೆ, ಹಿರಿಯರಿದ್ದಾರೆ, ಅನುಭವಿಗಳಿದ್ದಾರೆ. ಈ ಕ್ಷೇತ್ರಕ್ಕೆ ಎರಡು ಸಾರಿ ಅವ್ರದ್ದೇ ಆದ ವಿಶಿಷ್ಟವಾದ ಕೊಡುಗೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳಾಗಿ ಇತಿಹಾಸದಲ್ಲಿ ಉಳಿಯುವಂಥ ಅನೇಕ ಜನಪರವಾದ ಕಾರ್ಯಕ್ರಮಗಳನ್ನ ಜಾರಿಗೆ ತಂದವ್ರೆ. ಅವ್ರಿಗೆ ಇದು ಕೊನೆ ಚಾನ್ಸ್, ಕೊನೆ ಚುನಾವಣೆ, ಓಪನ್ ಆಗಿ ಅವರೇ ಹೇಳ್ತಿದ್ದಾರೆ. ಹಂಗಾಗಿ ಈ ಸಾರಿ ಅವ್ರಿಗೊಬ್ಬ ಭೀಷ್ಮಾಚಾರಿ ಥರ ಮಾರ್ಗದರ್ಶಕರಾಗಿ ಇರಲಿ, ಅವ್ರಿಗೆ ಕೊಡಬೇಕು. ಒಕ್ಕಲಿಗರಂದ್ರೆ ಯಾರೋ ಒಬ್ರು ಹೇಳ್ಬಿಟ್ರೆ ಅವರೇ ಎಲ್ಲ 46,000 ಜನಕ್ಕೂ ಅವ್ರು ಕೇಳ್ದಂಗೆ ಕೇಳ್ತಾರ. ಈಗ ಇದು ಪಕ್ಷ
ಒಕ್ಕಲಿಗ ಸಂಘದ ಅಧ್ಯಕ್ಷರಲ್ವಾ ಸರ್, ಜಿಲ್ಲಾಧ್ಯಕ್ಷರಲ್ವಾ?
100 ಜನ ಹೇಳ್ಬೋದು, ಅದು ಒಕ್ಕಲಿಗರಿಗೆ ಕೊಡ್ಬೇಕು ಅವ್ರ ವೈಯಕ್ತಿಕ ಅದು. ಬಟ್ ನಾವೆಲ್ಲ ಇದ್ದೀವಲ್ಲ, ನಾವು ನಮ್ಮ ಇದೆಲ್ಲ, ನಾನು ರಾಜ್ಯ ಮಟ್ಟದ ಒಕ್ಕಲಿಗರ ಸಂಘದ ಸದಸ್ಯನಾಗಿ, ಟ್ರೆಸರರ್ ಆಗಿ, ಕಾರ್ಯಾಧ್ಯಕ್ಷನಿಗೆ ಅಲ್ಲಿ. ಹಂಗಾಗಿ ನನ್ನನ್ನು ಈ ಜನತೆ ನನಗೆ 80% ಮತಕ್ಕಿಂತ ಹೆಚ್ಚು ಕೊಟ್ಟು ಗೆಲ್ಲಿಸಿದ್ದಾರೆ. ಎಲ್ಲರೂ ಬೇರೆ ಬೇರೆ ಇವರೆಲ್ಲ ಇದಾದ್ರೂ ರಾಜ್ಯದ ಒಕ್ಕಲಿಗರ ಸಂಘಕ್ಕೆ ಈ ಜಿಲ್ಲೆಯ ಎರಡೂ ಜಿಲ್ಲೆಯ 11 ತಾಲೂಕು ಜನ ಮತದಾರರಿದ್ದಾರೆ. ಸುಮಾರು 65,000 ಜನ ಇದ್ರು. ಈಗ ಮತ್ತೆ ವಿಸ್ತರಣೆ ಮಾಡಿರೋದ್ರಿಂದ ಅದೊಂದು 75-80 ಸಾವಿರ ಜನ ಈಗ ಆಗ್ತಾರೆ. 65,000 ಜನ ಇದ್ದಾಗಲೇ ನನಗೆ ಬಹುತೇಕರು ನನಗೆ 75% ಒಕ್ಕಲಿಗರು ಸಪೋರ್ಟ್ ಕೊಟ್ಟಿದ್ದಾರೆ. ಹೇಳ್ತೀವಿ, ಕೊನೆಗೆ ಅವರು ಅನಾಲಿಸಿಸ್ ಏನಿರುತ್ತೋ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಲ್ಲಿ ನಮ್ಮ AICC ಅಧ್ಯಕ್ಷರು ಎಲ್ಲ ಮುಖಂಡರುಗಳು ಸೇರಿಕೊಂಡು ಯಾರು ಯಾವ ಸೂಟಬಲ್ ಕ್ಯಾಂಡಿಡೇಟ್ ಆಗ್ತಾರಂತೇಳಿ ಕೊನೆಗೆ ಯಾರು ಕೊಟ್ಟರೆ ಅವರು ನಾವು ಪಕ್ಷದ ಸಿದ್ಧಾಂತ ಮೇಲೆ ಪಕ್ಷದ ಅಡಿಯಲ್ಲಿ ನಾವು ಕೆಲಸ ಮಾಡ್ತೀವಿ.
ಅಣ್ಣ, ಒಂದು ಇನ್ನೊಂದು ವೀರಪ್ಪ ಮೊಯ್ಲಿಗೆ ಯಾಕೆ ಕೊಡಬೇಕು?
ಅವರಿಗೆ ಯಾಕೆ ಕೊಡಬೇಕು ಅಂದರೆ ನಾನು ಆಗಲೇ ಹೇಳಿದ್ವಿ, ಅವರು ಮಾಜಿ ಮುಖ್ಯಮಂತ್ರಿಗಳೇ ಆದಿ ಅವ್ರದ್ದೇ ಆದ CET ಇನ್ನಿತರೆ ಕೊಡುಗೆಯಲ್ಲಿ ಕೊಟ್ಟಿದ್ದಾರೆ. ಬಹಳ ಪ್ರಮುಖವಾಗಿ ಎತ್ತಿನೊಳೆ ಯೋಜನೆಯನ್ನು ತಂದವರು ಅವರು, ಮೂಲ ಕಾರಣಕರ್ತರು, ಮೂಲ ಕಾರಣ ಪುರುಷರು ಅವರು. ಎತ್ತಿನೊಳೆ ಅಂತ ಹೇಳಿ ಈ ಜೀವನಾಡಿ ಅದು. ಈ 2 ಜಿಲ್ಲೆ ಅಥವಾ 5 ಜಿಲ್ಲೆಗಳ ಜನತೆಯ ಕುಡಿಯೋ ನೀರಿನ ವ್ಯವಸ್ಥೆಗೆ ಜೀವನಾಡಿ ಅದು. ಇವತ್ತು ಎಲ್ಲ ಕಡೆ ಒದ್ದಾಡ್ತಿದ್ದಾರೆ. ಹಂಗಾಗಿ ಆ ಎತ್ತಿನೊಳೆ ಅರ್ಧಂಬರ್ಧ ಆಗಿದೆ. ಇವ್ರು ಬಂದರೆ ಅದನ್ನು ಸಂಪೂರ್ಣ ಪೂರೈಸ್ತಾರೆ ಅನ್ನೋದು ಒಂದು. ಆ ಥರದವು ಇನ್ನೂ ಸ್ಪಿಲ್ ಓವರ್ ವರ್ಕ್ಸು ಸುಮಾರು ಕೆಲಸಗಳಿದೆ. ಆಮೇಲೆ ಹಿರಿಯರು ಇದ್ದಾರೆ, ಹಿರಿಯರದು ಒಂದು ಮಾರ್ಗದರ್ಶನ ಬೇಕು. ಆಮೇಲೆ ಮೊನ್ನೆ KPCCಯಲ್ಲಿ ಅವ್ರಿಗೆ ಕೊಡಬೇಕು ಅಂತ ಯಾಕೆ ಹೇಳ್ಬೇಕು ಅಂತ ನಾವು ಹೇಳ್ತಾ ಇದ್ದೀವಿ ಅಂತಂದರೆ, KPCCಯಲ್ಲಿ ಈ ಕ್ಷೇತ್ರದ 8 ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಜನತಾ ನಮ್ಮ ಮುಖಂಡರುಗಳನ್ನ ಸಭೆ ಸೇರಿಸಿದ್ರು. KPCC ಸುಮಾರು ಜನ ಸೇರಿದ್ರು. ಅಲ್ಲಿ ಒಟ್ಟಾರೆ ಅಭಿಪ್ರಾಯ 96-97% ಅಷ್ಟು ನಮ್ಮ ಕಾಂಗ್ರೆಸ್ ಮುಖಂಡರುಗಳ ಒಟ್ಟಾರೆ ಅಭಿಪ್ರಾಯ ಏನಾಗಿತ್ತು ಅಂದ್ರೆ, ವೀರಪ್ಪ ಮೊಯ್ಲಿ ಅವರಿಗೆ ಟಿಕೆಟ್ ಕೊಡಬೇಕು. ಜಮೀರ್ ಅಹಮದ್ ಖಾನ್ ಅವರು ಸಾಕ್ಷಿ. ಅವ್ರು ಕೊನೆಗೆ ಹೇಳಿದ್ರು, ಇಲ್ಲ ಬಂದಿರುವಂತ ಆ ಸಭೆಗೆ ಅವರೇ ಅಧ್ಯಕ್ಷತೆ ವಹಿಸಿದ್ರು. ಅವರು AICC ನಾನು ವರದಿ ಕಳಿಸ್ಬೇಕು ಅನ್ನೋ ಮಾತನ್ನು ಹೇಳಿದ್ರು. ಅಲ್ಲಿ ಕೂಡ ನಮ್ಮದೇ ಆದ ಅಭಿಪ್ರಾಯ ಅಲ್ಲ ಇದು, ಕ್ಷೇತ್ರದ 8 ಕಾನ್ಸ್ಟಿಟ್ಯೂಯೆನ್ಸಿ ಜನತೆಯ ಒಟ್ಟಾರೆ ಅಭಿಪ್ರಾಯ. ಹಾಗಾಗಿ ಇದೊಂದು ಕೊನೆ ಅವಕಾಶ ಅವರು, ಇನ್ನು ಮುಂದೆ ಅವ್ರು ಬರೋಂಗಿಲ್ಲ. ಮುಂದೆ ನಾನು ಕೇಳ್ಬೋದು, ಇನ್ನೊಬ್ರು ಕೇಳ್ಬೋದು ವೇಜ್ ಫ್ಯಾಕ್ಟರಲ್ಲಿ. ಹಂಗಾಗಿ ಅವ್ರು ಕೊಡಬೇಕು ಅನ್ನೋದು ಅದಕ್ಕೆ ಪ್ರಮುಖವಾದ ಒತ್ತಾಯ ನಮ್ದು.